Hi, hello, welcome to Bangalore life story ಚಾನಲ್ಗೆ. ಹಾಂ, ಊರಿಂದ ಇವಾಗ ತಾನೇ ಬ್ಯಾಂಗ್ಳೂರು ರೀಚ್ ಆಗ್ತಾ ಇದೆ ಬಸ್ಸು. ಇನ್ನು ಆಫೀಸ್ ಕೆಲಸ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ. ಹಾಂ, ಕೆಲಸ ಮುಗೀತು. ಇನ್ನೇನು ನಾಡಿದ್ದು ಆಫೀಸಲ್ಲಿ ಫಂಕ್ಷನ್ ಇದೆ. ಆ ಫಂಕ್ಷನ್ಗೆ ಸ್ವಲ್ಪ ಐಟಮ್ ತರಬೇಕಿತ್ತು, ಅಂದರೆ ಜ್ಯುವೆಲ್ರಿ ಸೆಟ್ಟು ಅದು ಇದೆಲ್ಲ ಪರ್ಚೇಸ್ ಮಾಡಬೇಕಿತ್ತು. ಅದಕ್ಕೆ ಇವಾಗ ನಾನು ಚಿಕ್ಕಪೇಟೆಗೆ ಹೋಗ್ತಾಯಿದ್ದೀನಿ. ಚಿಕ್ಕಪೇಟೆಗೆ ಹೋಗಿ ಅಲ್ಲಿ ನಮ್ಗೆ ಬೇಕಿರೋ ಸ್ವಲ್ಪ ಐಟಮ್ನ ಪರ್ಚೇಸ್ ಮಾಡಿಕೊಂಡು, ಮತ್ತು ನನಗೆ ಕೂಡ ಗೊತ್ತಿಲ್ಲ, ಅದಕ್ಕೆ ಗೊತ್ತಿರೋ ಒಬ್ಬರು ಇದ್ದಾರೆ, ಅವ್ರನ್ನ ಗೊತ್ತಿರೋರು ಒಬ್ಬರು ಆಂಟಿ ಇದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗ್ತಾಯಿದ್ದೀನಿ. ಅಲ್ಲೆಲ್ಲ ಅವ್ರಿಗೆ ಗೊತ್ತು, ಯಾಕಂದರೆ ಅವಾಗವಾಗ ಅವ್ರು ಪರ್ಚೇಸ್ ಮಾಡ್ತಾರೆ. ನಾನು ಕಮ್ಮಿ ಹೋಗೋದು, ಯಾಕಂದರೆ ನಮ್ಮ ಲೈಫೆಲ್ಲ ಈ ಟ್ರಾಫಿಕಲ್ಲೇ ಮುಗ್ದೋಗುತ್ತಲ್ವ. ನೋಡಿ, 1-2 ವೀಕ್ಸಿಂದನೂ ಬರೀ ಜರ್ನಿಲೇ ಆಗೋಗ್ಬಿಟ್ಟಿದೆ. ಬಂದು ನೋಡಿದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಲೈಟಾಗಿ ಹನಿ ಬರ್ತಾಯಿದೆ, ಆಮೇಲೆ ಫುಲ್ ಮೋಡ, ಟ್ರಾಫಿಕ್ ಜಾಮು. ಇದೆಲ್ಲ ಮುಗಿಸ್ಕೊಂಡು ನಾವಿವಾಗ ಚಿಕ್ಕಪೇಟೆಗೆ ಹೋಗಿ ಏನೇನೆಲ್ಲ ಐಟಮ್ ಬೇಕು ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಎಲ್ಲ ತೊಗೊಂಡು ಮತ್ತು ಮಾರ್ನಿಂಗ್ ಫಂಕ್ಷನ್ಗೆ ಬೇಗ ಬೇಗ ರೆಡಿ ಆಗಬೇಕು. ಇವಾಗಲೇ ಇಷ್ಟೊತ್ತಾಗಿದೆ, ಇನ್ನು ಅದನ್ನು ತೊಗೊಂಡು ನಾನು ಮನೆಗೆ ಹೋಗೋಷ್ಟರಲ್ಲಿ ಇನ್ನು ಕತೆ ಮುಗೀತು. ಮೋಸ್ಟ್ಲಿ ಒಂದು 7, 7:30 ಆಗ್ಬೋದು ಅನಿಸುತ್ತೆ. ನೋಡೋಣ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಪರ್ಚೇಸ್ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನಮ್ಮ ಪ್ಲ್ಯಾನ್ ಪ್ರಕಾರ ಯಾವುದೂ ನಡೆಯಲ್ಲ ಬೆಂಗಳೂರಲ್ಲಿ, ಯಾಕಂದರೆ ಬೆಂಗಳೂರು ಸಿಗ್ನಲ್ ಪ್ಲ್ಯಾನ್ ಪ್ರಕಾರನೇ ನಡೆಯೋದು. ಆ ಟ್ರಾಫಿಕ್ ಜಾಮು, ಆ ಸಿಗ್ನಲ್ಲು, ಯಪ್ಪಾ ದೇವರೇ, ಅರ್ಧ ಜೀವನ ಎಲ್ಲ ಈ ಟ್ರಾಫಿಕಲ್ಲೇ ಮುಗ್ದೋಯ್ತು. ಹಾಂ, ಏನು ಮಾಡೋಕ್ಕಾಗಲ್ಲ, ಬನ್ನಿ. ನೋಡಿದ್ರ ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್. ಅದಕ್ಕೆ Bangalore life story ಅಂತ ಇಟ್ಬಿಟ್ಟಿದ್ದೀನಿ ನನ್ನ ಚಾನಲ್ ಹೆಸರು. ಈ ಥರ ಇದೆ, ಬ್ಯಾಂಗ್ಳೂರ್ ಟ್ರಾಫಿಕ್ ಸ್ಟೋರಿ ಅಂತ ಇಡಬೇಕಾಗಿತ್ತು. ಹಾಂ, ಬನ್ನಿ, ಇದು ಮುಗಿಸ್ಕೊಂಡು ಈ ಕಟ್ಟ ಟಕ ಟಕ ಅಂತ ಹೋಗೋಕ್ಕೆ ಎಷ್ಟೊಂದು ಆಟೋದವರು, ಆ ಮಾರ್ಕೆಟ್ ಅಂತೂ ಎನಿ ಟೈಮ್ ಫುಲ್ ಬ್ಯುಸಿಯಾಗಿರುತ್ತೆ. ನಾವು ಹೋಗೋದಿನ್ನು ಎಲ್ಲಿ ಯಾವ ಶಾಪ್ ಅಂತ ನಮಗೂ ಕೂಡ ಗೊತ್ತಿಲ್ಲ. ಹೋಗ್ತಾ ಹೋಗ್ತಾ ಅಂದವೇ ಕೇಳ್ಕೊಂಡು ಕೇಳ್ಕೊಂಡು ಹೋಗಬೇಕು. ಇದನ್ನೆಲ್ಲ ಐಟಮ್ನ ನಾನು ಪರ್ಚೇಸ್ ಮಾಡಿಕೊಂಡು ನಾವು ಮಾರ್ನಿಂಗ್ ಆಫೀಸ್ಗೆ ಹೋಗಿ ಮತ್ತು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಬೇಕು. ಸ್ಟೇಜೆಲ್ಲ ಹಾಕೋಷ್ಟರಲ್ಲಿ ಪ್ರಾಕ್ಟೀಸ್ ಹೆಂಗೆ ಮಾಡ್ತಾಯಿದ್ದಾರೆ ನಮ್ಮ ಟೀಮ್ ತೋರಿಸ್ತೀನಿ ಬನ್ನಿ. ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಅಬ್ಬಾ, ಈ ಪ್ರಾಕ್ಟೀಸು ಈ ಸಾಂಗಿಗೆ 1 ಮಂತ್ ಇದೆ ಪ್ರಿಪೇರ್ ಆಗ್ತಾಯಿದೆ. ಯಾಕಂದರೆ ಡೈರೆಕ್ಟಾಗಿ ಪ್ರಾಕ್ಟೀಸ್ ಮಾಡೋಂಗಿಲ್ಲ, ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಲಂಚ್ ಅವರ್ಸಲ್ಲಿ ಪ್ರಾಕ್ಟೀಸ್ ಮಾಡಬೇಕಿತ್ತು. ಬನ್ನಿ, ಇದನ್ನು ನಾನು ನಿಮಗೋಸ್ಕರ ಸಾಂಗ್ ಆ್ಯಕ್ಚುಲಿ ಇತ್ತು, ಸಾಂಗ್ ಹಾಕಿದ್ರೆ ಕಾಪಿರೈಟ್ ಬರುತ್ತಲ್ವ, ಅದಕ್ಕೆ ನನ್ನ ಸಾಂಗ್ ಹೆಸ್ರು ಏನು ಗೊತ್ತಾ? ಕುದುರೆ ಏರಿ ಸೂರ್ಯ ಬಂದನು, ನಮ್ಮ ಶಿವರಾಜ್ ರಾಜ್ಕುಮಾರ್ ಸರ್ದು. ಅದಾದಮೇಲೆ ಮನೆಗಿನ್ನೇನು ರೀಚ್ 7:30, 7:45 ಆಗೋಗಿತ್ತು. ಪಕ್ಕದಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅವ್ರು ನೋಡಿ, ಟಾರ್ಚ್ ಹಾಕ್ಕೊಂಡು ವರ್ಕ್ ಮಾಡ್ತಾಯಿದ್ದಾರೆ. ಇದೇ Bangalore life story.
ಕೆಲಸ ಅಂತ ಅಂದರೆ ಹೆಂಗಿರುತ್ತೆ ಅಲ್ವಾ, ಡೇ ಆ್ಯಂಡ್ ನೈಟ್ ವರ್ಕ್ ಮಾಡೋದು. ಬನ್ನಿ, ಏನಾಗಲಿ, ಲೈಫ್ is so beautiful. ನಾವು ಹೆಂಗಿರ್ತೀವೋ ನಮ್ಮ ಲೈಫ್ ಕೂಡ ಹಂಗೆ ಇರುತ್ತೆ ಅಲ್ವಾ? ನನ್ನ ಈ ಪುಟ್ಟ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ please like, share, comment, subscribe. ನನ್ನ ಈ ಚಾನಲ್ನ ಪ್ಲೀಸ್ ಸಪೋರ್ಟ್ ಮಾಡಿ. Bye, thank you so much.